Hi hello ನಮಸ್ಕಾರ ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಬ್ಯಾಕ್ ಸೈಡು ಬೋಟ್ ನೆಕ್ ಇಟ್ಟು ಫ್ರಂಟಿಗೆ ಪ್ರಿನ್ಸಸ್ ಕಟ್ ಇಟ್ಟು ಹೇಗೆ ನಾವು ಸ್ಟಿಚ್ ಕಟಿಂಗ್ ಮಾಡ್ಕೊಳ್ಳೋದು ಒಂದು ಬ್ಲೌಸ್ನ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಯಾರಾದರೂ ನೋಡಿಲ್ಲ ಅಂತಂದರೆ ತಪ್ಪದೆ ನೋಡಿ. ನಾನಿಲ್ಲಿ ಮೆಷರ್ಮೆಂಟ್ ತೊಗೊಂಡಿದ್ದೀನಿ, ಬಾಡಿ ಮೆಷರ್ಮೆಂಟು. ಸೊ ಯಾವುದೇ ರೀತಿಯ ಅವ್ರದ್ದು ಬ್ಲೌಸ್ ಮೆಷರ್ಮೆಂಟ್ಸ್ ಏನೂ ಕೊಟ್ಟಿಲ್ಲ, ಬಾಡಿ ಮೆಷರ್ಮೆಂಟ್ ತೊಗೊಂಡಿದ್ದೀನಿ. ಸೊ ಆ ಮೆಷರ್ಮೆಂಟ್ ಮೇಲೇ ನಾನಿವತ್ತು ಈ ಒಂದು ಬ್ಲೌಸ್ನ ಕಟ್ ಮಾಡ್ತಾಯಿದ್ದೀನಿ. ಸೊ ಯಾರಾದರೂ ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಅಂದಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಕೂಡ ಅನ್ಕೋತೀನಿ. ಸೊ ನಾನು ಮಾಡ್ತಾ ಇರೋ ಬ್ಲೌಸ್ ಬಂದು 34 ಸೈಜ್ ಇಂಚಿನ ಒಂದು ಬ್ಲೌಸು. ಫಸ್ಟಿಗೆ ಲೆಂತ್ ತೊಗೋತಾ ಇದ್ದೀನಿ. ಲೆಂತ್ ಬಂದು 14 ಇಂಚು ರೆಡಿ ಬರಬೇಕು, 1 ಇಂಚು ಎಕ್ಸ್ಟ್ರಾ. Because ಗೊತ್ತೇ ಇದೆ ಅಲ್ವಾ, ಮೇಲ್ಗಡೆ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚಿಂಗು ಮತ್ತು ಕೆಳಗಡೆ ಲೈನಿಂಗ್ ಅಟ್ಯಾಚಿಂಗೋಸ್ಕರ ಹಾಫ್ ಇಂಚು, ಒಟ್ಟು 14 ಪ್ಲಸ್ 1 15 ಇಂಚು ನಾನು ರೆಡಿ ಲೆಂತ್ ತೊಗೋತಾ ಇದ್ದೀನಿ. ಸೊ ಶೋಲ್ಡರ್ ಎಲ್ಲ ನಾವು ಇವಾಗ ಎಷ್ಟು ತೊಗೋಬೇಕು ನಾರ್ಮಲ್ ಬ್ಲೌಸು ಮತ್ತು ಈ ಬ್ಲೌಸ್ಗೆ ಅಂತಂದರೆ, ನಮ್ಮದು ಫುಲ್ಲು ಶೋಲ್ಡರ್ ಎಷ್ಟಿರುತ್ತೆ, ಇಲ್ಲಿ 14 ಇಂಚು ನನಗೆ ಫುಲ್ ಶೋಲ್ಡರ್ ಇರೋದು. ಹಾಗಾಗಿ ನಾನಿಲ್ಲಿ 7 ಇಂಚಸ್ ಕರೆಕ್ಟಾಗಿ ತೊಗೋತಾ ಇದ್ದೀನಿ, ಅದರಲ್ಲಿ ಅರ್ಧ 7 ಇಂಚು. ಸೊ ಬಟ್ ಹಾರ್ಮೋಲ್ ಮಾತ್ರ ನಾನಿಲ್ಲಿ 6.5 ತೊಗೋತಾ ಇದ್ದೀನಿ. Because ನಂಗೆ ಹಾರ್ಮೋಲ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಅದು ಕೂಡ 14ಕ್ಕೆ, ಬಟ್ ಆದರೂ ಕೂಡ ನಾನಿಲ್ಲಿ 6.5 ಇಂಚಸ್ಗೆ ಹಾರ್ಮೋಲ್ ತೊಗೊಂಡು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅಂದಹಾಗೆ ಇಲ್ಲಿ ನಾವು ಆರ್ಮೋಲ್ ರೌಂಡ್ನ ಹಾಕೋಬೇಕಂದ್ರೆ ಫಸ್ಟಿಗೆ ಚೆಸ್ಟ್ ಮೆಷರ್ಮೆಂಟ್ನ ತೊಗೋಬೇಕು. ಅದ್ರ ಮೇಲ್ಗಡೆ ನಮಗೆ ಆರ್ಮೋಲ್ ರೌಂಡ್ ತೊಗೊಳೋದಕ್ಕೆ ಈಸಿ ಆಗುತ್ತೆ. ಸೊ 34 ಸೈಜಿನ ಒಂದು ಬ್ಲೌಸ್ ಆಗಿರೋದ್ರಿಂದ ಇದರಲ್ಲಿ ಅರ್ಧ ಮಾಡಿದಾಗ ನಮಗೆ 15 ಇಂಚ್ ಬರುತ್ತೆ. ಮತ್ತು ಇದರಲ್ಲಿ ನಾಲ್ಕನೇ ಒಂದು ಅರ್ಧ ಮಾಡಿದಾಗ ಅಂದರೆ 34ರಲ್ಲಿ ನಾಲ್ಕನೇ ಒಂದು ಭಾಗ ತೊಗೊಂಡಾಗ 8.5 ಇಂಚ್ ಬರುತ್ತೆ. ಸೊ 8.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸಾರಿ, 8 ಇಂಚ್ ಬರುತ್ತೆ. 8 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಮಾರ್ಕ್ ಮಾಡಿಕೊಂಡು ಇಲ್ಲಿ ನೋಡಿ, ಈ ಥರ ನಮ್ಮದು ಚೆಸ್ಟ್ ಮೆಸರ್ಮೆಂಟ್ ಎಷ್ಟಿದೆ ಅದಷ್ಟಕ್ಕೆ ಯಾವುದೇ ಕಾರಣಕ್ಕೂ ಮಾರ್ಜಿನ್ ಲೈನ್ ಅಂತ 2 ಇಂಚಸ್ ಎಕ್ಸ್ಟ್ರಾ ಏನು ತೊಗೊಂಡಿರ್ತೀವಿ ಅಲ್ಲಿಗೆ ಹೋಗ್ಬಿಡಿ. ಜಸ್ಟ್ ಎಷ್ಟಿದೆ ಅಷ್ಟಕ್ಕೆ ಕೂಡ ಈ ಥರ ಕ್ಲೀನಾಗಿ ಮಾರ್ಕ್ ಹಾಕ್ಕೊಂಡು ಒಂದು ಸಾರಿ ಚೆಕ್ ಮಾಡ್ಕೋತಾ ಇದ್ದೀನಿ ಆರ್ಮಲ್ ರೌಂಡ್ ಕರೆಕ್ಟಾಗಿದೆಯಾ ಅಂತ, 7.5 ಇಂಚಸ್ ಕರೆಕ್ಟಾಗಿ ಬರ್ತಾ ಇದೆಯಾ ಅಂತ. ಸೊ ಕರೆಕ್ಟಾಗಿ ಬಂದಿದ್ದರೆ ಏನೂ ಪ್ರಾಬ್ಲಮ್ ಇಲ್ಲ. ಕರೆಕ್ಟಾಗಿ ಬಂದಿಲ್ಲ ಅಂತಂದರೆ ನಮ್ಮದು ಲೆಂತ್ ಏನಿರುತ್ತೆ ಆರ್ಮೋಲ್ ಲೆಂತು ಅಲ್ಲಿ ಸ್ವಲ್ಪ ಮೇಲೆ ಕೆಳಗೆ ಹಾಕ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ, ಈ ಥರ ಕ್ಲೀನಾಗಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ 8 ಇಂಚಸ್ ಕರೆಕ್ಟಾಗಿ ಬರ್ತಾಯಿದೆ. Because half inch ಏನು ಬರುತ್ತೆ ಅದು ಶೋಲ್ಡರ್ ಅಟ್ಯಾಚಿಂಗ್ ಹೋಗುತ್ತೆ, ಆ ಕಾರಣಕ್ಕೋಸ್ಕರ. ಸೊ ಇದಿಷ್ಟು ಆದ ನಂತರ ಇವಾಗ ನಾವು ನೆಕ್ಕು ಮತ್ತು ಶೋಲ್ಡರ್ ಎಷ್ಟು 3 ಇಂಚಸ್ಸು ನಾನು ನೆಕ್ ತೊಗೋತಾ ಇದ್ದೀನಿ. ಉಳಿದ 3.5 ಇಂಚಷ್ಟು ನಾನು ಸಾರಿ 3 ಇಂಚಸ್ ಶೋಲ್ಡರ್ ತೊಗೋತಾ ಇದ್ದೀನಿ. ಉಳಿದಂಥದ್ದು ಏನಿದೆ 3.5 ಇಂಚಸ್ಸು ಅದು ಬಂದು ಶೋಲ್ಡರ್ ತೊಗೋತಾ ಇದ್ದೀನಿ. ಸೊ ನೆಕ್ಕಿನ ಕುತ್ತಿಗೆ ಅಗಲ ಬಂದು ಬ್ಯಾಕ್ ಸೈಡ್ ನಾನು 3 3 ಇಂಚಸ್ಸೇ ತೊಗೋತಾ ಇದ್ದೀನಿ. 3 ಇಂಚು ಅಗಲ, 3 ಇಂಚು ಉದ್ದ ಅಷ್ಟನ್ನೇ ತೊಗೋತಾ ಇದ್ದೀನಿ. ಬೇರೆ ಆಲ್ರೆಡಿ ಮೊದಲೇ ಹೇಳಿದಾಗೆ ಇದು ಬಂದು ಬೋಟ್ ನೆಕ್ಕು. ಬೋಟ್ ನೆಕ್ ಆಗಿರೋದ್ರಿಂದ ಫುಲ್ ಶೋಲ್ಡರ್ ಎಷ್ಟಿದೆ ಅದರಲ್ಲಿ ಅರ್ಧ ಮಾಡಿ ತೊಗೋತಾ ಇದ್ದೀನಿ. ಆ್ಯಂಡ್ ನೆಕ್ ಸ್ವಲ್ಪ ಅಗಲಾನೇ ಇರಬೇಕು ಇದಕ್ಕೆ, ಅದಕ್ಕೋಸ್ಕರ ಈ ಥರ ತಗೊಂಡು ಒಂದು ಸಿಂಪಲ್ಲಾಗಿ ಬೋಟ್ ಶೇಪ್ ಕೊಡ್ತಾಯಿದ್ದೀನಿ ಸ್ಕೇಲಲ್ಲಿ ರೌಂಡ್ ಹಾಕ್ಕೊಂಡು. ಸೊ ಕಾಣಿಸ್ತಾ ಇರ್ಬೋದು ನಿಮಗೆ. ಇಲ್ಲಿ ನೋಡಿ, ಈ ಥರ ಹಾಕೊಂಡಿದ್ದಾದ ನಂತರ ಇವಾಗ ನಮಗೆ ಕರೆಕ್ಟಾಗಿ ಮೆಷರ್ಮೆಂಟ್ಸ್ ಎಲ್ಲ ಗೊತ್ತಾಗಿದೆ ಅಲ್ವಾ? 3 ಇಂಚು ನೆಕ್ಕು, 3.5 ಇಂಚು 3 ಇಂಚು ಶೋಲ್ಡರು, 3 ಇಂಚು ನೆಕ್ಕೆಲ್ಲ. ಸೊ ನಾವು ಇವಾಗ ಏನು ಮಾಡಬೇಕು ಅಂದರೆ ಸ್ವಲ್ಪ ಕ್ರಾಸಾಗಿ ಲೈನ್ ಹಾಕೋಬೇಕು. ಇದು ಶೋಲ್ಡರ್ ಡ್ರಾಪ್ ಆಗದೇ ಇರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ. ಸೊ ನಾನು ಈ ಕಡೆ ಹಾಕ್ಕೊಂಡಿದ್ದೀನಿ. ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಕುತ್ತಿಗೆ ಸೈಡ್ ಹಾಕೋಬೇಡಿ, ಆರ್ಮೋಲ್ ಸೈಡ್ ಏನಿದೆ ಆ ಸೈಡ್ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಫಸ್ಟಿಗೆ ಈ ಥರ ಹಾಕ್ಕೊಂಡಿದ್ದೀನಿ. ಸೊ ಕರೆಕ್ಟಾಗಿ ನಮ್ಗೆ ಯಾವ ಥರ ಹಾಕೋಬೇಕು ಅನ್ನೋ ಒಂದು ಐಡಿಯಾ ಸಿಕ್ಕಲಿ, ನಿಮಗೆ ಗೊತ್ತಾಗಲಿ ಅಂತ, ಕನ್ಫ್ಯೂಷನ್ ಆಗದೇ ಇರಲಿ. ಈ ಕಡೆ ಹಾಕ್ಕೊಂಡ್ರೆ ಏನಾಗುತ್ತೆ ಅಂತ. ಸೊ ಇದು ನಮ್ಮದು ನೆಕ್ ಶೇಪ್ ಹಾಳಾಗುತ್ತೆ ಈ ಕಡೆ ಹಾಕ್ಕೊಂಡ್ರೆ. ಆ ಕಾರಣಕ್ಕೋಸ್ಕರ ಆರ್ಮೋಲ್ ಸೈಡ್ ಏನು ಬರುತ್ತೆ ತೋಳಿನ ಸೈಡು, ಆ ಕಡೆ ನೀವು ಗಮನ ಇಟ್ಟು ಹಾಫ್ ಇಂಚು ಡೌನ್ಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಸೊ ಇವಾಗ ಸೊಂಟದ ಅಳತೆ ಬಂದು 7.5 ಇಂಚು. ಸೊ 1 ಇಂಚ್ ಎಕ್ಸ್ಟ್ರಾ ಕೊಡ್ತಾಯಿದ್ದೀನಿ, because 1 inch ಬಂದು ಬ್ಯಾಕ್ ಡಾಟ್ಸ್ಗೋಸ್ಕರ. ಸೊ ಇದಿಷ್ಟು ಮಾರ್ಕ್ ಎಕ್ಸ್ಟ್ರಾ 2 ಮಾರ್ಜಿನ್ಗೋಸ್ಕರ ಈ ಥರ ಮಾರ್ಕ್ ಮಾಡಿಕೊಂಡು ಕ್ಲೀನಾಗಿ ಲೈನ್ ಕ್ರಾಸ್ ಮಾಡ್ಕೋತಾ ಇದ್ದೀನಿ. ಸೊ ಇದಿಷ್ಟು ಆದ ನಂತರ ನಮಗೆ ಇವಾಗ ಏನು ಡಾಟ್ ಬೇಕು ಆ ಡಾಟ್ನ ಕರೆಕ್ಟಾಗಿ ಮೆಷರ್ಮೆಂಟ್ ಮಾಡಿಕೊಂಡು ಕ್ಲೀನಾಗಿ ಕ್ಲೋಸ್ ಸೆಂಟರ್ಗೆ ಎಷ್ಟು ಸೆಂಟರ್ ಬೇಕೋ ಅಷ್ಟಕ್ಕೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ಡಾಟ್ ಲೈನ ನಾವು ಮಾರ್ಕ್ ಮಾಡ್ಕೋಬೇಕಾದ್ರೆ ಫಸ್ಟಿಗೆ ನೆಕ್ ಡೀಪ್ನ ಮಾರ್ಕ್ ಮಾಡ್ಕೋಬೇಕು. ಸೊ ನೆಕ್ ಡೀಪ್ ನಮಗೆ 10 ಇಂಚಸ್ ಬೇಕು ಅಂದರೆ 10 ಇಂಚಸ್ಸು, 11 ಇಂಚ್ ಎಷ್ಟು ಬೇಕು ನಮಗೆ ಲೆಂತು ಅಷ್ಟು ತೊಗೋಬೇಕು. ನಾನಿಲ್ಲಿ 10 ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ಮೇಲ್ಗಡೆಗೆ ಹಾಫ್ ಇಂಚ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಇದಿಷ್ಟು ಆದಮೇಲೆ ನಮಗಿಲ್ಲಿ ಯಾವ ಡಿಸೈನ್ ಬೇಕೋ ಅದನ್ನು ಮಾರ್ಕ್ ಮಾಡ್ಕೋಬೋದು. ಈ ಬಾಕ್ಸ್ ಒಳಗಡೆನೆ ನಮಗೆ ಕೋನ್ ಶೇಪ್ ಬೇಕು, ಸಾರಿ ಟ್ರಯಾಂಗಲ್ ಶೇಪು ಅಥವಾ ರೌಂಡ್ ಶೇಪು, ಪಾಟ್ ಶೇಪು ಯಾವ್ದು ಬೇಕೋ ಆ ಥರ ಮಾರ್ಕ್ ಮಾಡ್ಕೋಬೋದು. ನಾನು ಇದನ್ನು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ಕೊಡ್ತೀನಿ ಯಾವ ಡಿಸೈನ್ ಅಂತ. ನಿಮ್ಗೆ ಏನು ಬೇಕು ಆ ಥರ ಡೈಮಂಡ್ ಶೇಪ್ ಯಾವ ಥರ ಬೇಕು ಮಾರ್ಕ್ ಮಾಡ್ಕೋಬೋದು. ಸೊ ನಾವು ನೆಕ್ ಡೀಪ್ ಏನಿದೆ ಆ ಡೀಪಿಂದ 1 ಇಂಚು ಅಥವಾ ಅರ್ಧ ಇಂಚು ಕೆಳಗಡೆ ನಾವು ನೆಕ್ ಡಾಟ್ ಬರೋ ಥರ ನೋಡ್ಕೋಬೇಕು. ಇಲ್ಲಿ ನೋಡಿ, 1 ಇಂಚಿಗೆ ನಾನು ಇಟ್ಕೊಂಡಿದ್ದೀನಿ. ಇಟ್ಕೊಂಡು ನೆಕ್ ಡಾಟ್ ಲೆಂತ್ ತಗೋತಾ ಇದ್ದೀನಿ, ಬ್ಯಾಕ್ ಸೈಡ್ ಲೆಂತ್. ಸೊ ಇದು ಹಾಫ್ ಇಂಚು ಆ ಕಡೆ ಈ ಕಡೆ ಇಟ್ಕೊಂಡು ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ತುಂಬಾ ಈಸಿಯಾಗಿ ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಸೊ ನಾನಿಲ್ಲಿ ನೆಕ್ಕನ್ನ ಕಟ್ ಮಾಡ್ಕೋತಾ ಇಲ್ಲ ಕಟಿಂಗಲ್ಲಿ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ಡಿಸೈನ್ ಮಾಡಿದೆ ಅಂತ. ಸೊ ಆ ಕಾರಣಕ್ಕೋಸ್ಕರ ಈ ಥರ ಸಿಂಪಲ್ಲಾಗಿ ಕಟ್ ಮಾಡಿಕೊಂಡು ಪೂರ್ತಿ ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ ಹಾರ್ಮೋಲ್ ಸೈಡೆಲ್ಲ. ಇವಾಗ ಯಾರಾದರೂ ಕರೆಕ್ಟಾಗಿ ನಾನು ಹಾಫ್ ಇಂಚ್ ಎಷ್ಟು ಕಟ್ ಮಾಡ್ಕೊಂಡಿದ್ದೆ ಆ ಕಡೆ ಸೈಡೇ ಡೌನಿಂಗಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇನ್ನೂ ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಅಂತ ಕೇಳ್ಕೊತೀನಿ.
ಇವಾಗ ಬ್ಯಾಕ್ ಪಾರ್ಟ್ ಕಂಪ್ಲೀಟಾಗಿ ಕಟ್ಟಿಂಗ್ ಆದ ನಂತರ ಈ ಒಂದು ನಾವು ನ್ಯಾಚ್ಗಳನ್ನ ಹಾಕೋಬೇಕು. ಎಲ್ಲಿ ನಾವು ಚೆಸ್ಟ್ ಮೆಷರ್ಮೆಂಟು ಮತ್ತು ನೆಕ್ಕು, ಶೋಲ್ಡರು, ಹಾಗೆ ಹಿಪ್ ರೌಂಡ್, ವೇಸ್ಟ್ ರೌಂಡ್ ಏನು ತೊಗೊಂಡಿದ್ವಿ, ಹಾಗೆ ಡಾಟ್ಸು ಪ್ರತಿಯೊಂದು ಕೂಡ ನಾವು ಕರೆಕ್ಟಾಗಿ ನ್ಯಾಚಸ್ನ ಹಾಕೋಬೇಕು. ಬೈ ಮಿಸ್ ಈ ನ್ಯಾಚಸ್ ಹಾಕ್ಕೊಂಡಿಲ್ಲ ಅಂತಂದರೆ ನಾವು ಸ್ಟಿಚಿಂಗ್ ಮಾಡುವಾಗ ಮಾರ್ಕ್ ಅಳಿಸೋಗ್ಬೋದು. ಹಾಗಾಗಿ ನ್ಯಾಚಸ್ ಇದ್ದರೆ ಅದೊಂದು ಐಡೆಂಟಿಫೈ ಇರುತ್ತೆ, ಗುರುತು ಸಿಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಥರ ನ್ಯಾಚಸ್ನ ಹಾಕೋತಾ ಇದ್ದೀನಿ. ಸೊ ಇವಾಗ ಬ್ಯಾಕ್ ಪಾರ್ಟ್ ಕಂಪ್ಲೀಟಾಗಿ ಕಟಿಂಗ್ ಆದ ನಂತರ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೋತಾ ಇದ್ದೀನಿ. ಸೇಮ್ ನಾನು ಡಬಲ್ ಫೋಲ್ಡ್ ಮಾಡಿ ತಗೊಂಡು ಓಪನ್ ಸೈಡ್ ಏನಿದೆ ಅದು ನಮ್ಮ ಆಪೋಸಿಟ್ ಡೈರೆಕ್ಷನಲ್ಲಿದೆ, ಕ್ಲೋಸ್ ಆಗಿರುವಂತಹ ಸೈಡು ನಮ್ಮ ಸೈಡ್ ಇದೆ. ಸೊ ನಾನಿಲ್ಲಿ ಫ್ರಂಟಲ್ಲಿ ಹುಕ್ಕು ಪಟ್ಟಿ ಅಂದರೆ ಹುಕ್ಕಿರೋ ಆಗ್ತಾ ಇರೋ ಕಾರಣ ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚಷ್ಟು ನಾನಿಲ್ಲಿ ಫಸ್ಟಿಗೆ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕೋತಾ ಇದ್ದೀನಿ. ಸೊ ನಾವು ಈ ಥರ ಹಾಕ್ಕೊಳ್ಳಿಲ್ಲ ಅಂತಂದರೆ ಫ್ರಂಟಲ್ಲಿ ಗ್ಯಾಪ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಆ ಕಾರಣಕ್ಕೆ ನಿಮಗೆ ಸ್ವಲ್ಪ ಚೆಸ್ಟ್ ದಪ್ಪ ಇದೆ ಅಂತಂದರೆ ಅರ್ಧ ಇಂಚಷ್ಟು ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಕಾಲು ಇಂಚ್ ಮಾರ್ಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೆಕ್ಕು ಮತ್ತು ಶೋಲ್ಡರ್ ಎಲ್ಲನೂ ಕೂಡ ನಾನು ಎಷ್ಟೆಷ್ಟಿದೆ ಅಷ್ಟಷ್ಟು ತೊಗೋತಾ ಇದ್ದೀನಿ. ಆ್ಯಂಡ್ ಆರ್ಮಲ್ ಕೂಡ ಹಾಗೆ ಲೆಂತ್ ಕೂಡ ನಾನು ಅಷ್ಟಕ್ಕೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಬ್ಯಾಕ್ ಸೈಡಲ್ಲಿ ಏನು ಮಾರ್ಕ್ ಮಾಡ್ಕೊಂಡಿದ್ದೆ ಸೇಮ್ ಟು ಸೇಮ್ ಹಾಗೇ ಮಾರ್ಕ್ ಮಾಡಿಕೊಂಡು ಇಲ್ಲಿ ನೋಡಿ ಕ್ಲೀನಾಗಿ ನಾನು ಇವಾಗ ಅಲ್ಲಲ್ಲಿಗೆ ಟ್ರೇಸ್ ಮಾಡಿಕೊಂಡು ಲೈನ್ ಹಾಕೋತಾ ಇದ್ದೀನಿ. ಸೊ ಬೇಕು ಅಂದರೆ ನೀವು ಒಂದು ಸಾರಿ ಚೆಕ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಇಲ್ಲ ನಾವು ಬ್ಯಾಕ್ ಪಾರ್ಟ್ ಹೇಗಿದೆ ಹಾಗೆ ಮಾಡ್ಕೊಳ್ಳೋದಿಲ್ಲ ಅಂದರೂ ಕೂಡ ಒಂದು ಸಾರಿ ನೀವು ಸೇಮ್ 3 inches shoulder, 3.5 inches neck ಇಟ್ಕೊಂಡಿದ್ರೆ ಅದು ನೋಡ್ಕೊಂಡು ಮಾರ್ಕ್ ಮಾಡ್ಕೋಬೋದು. ಹಾಗೆ ಹಾರ್ಮೋಲ್ ಲೈನ್ ಬಂದು ನಾನು ಅದಕ್ಕಿಂತ ಹಾಫ್ ಇಂಚ್ ಡೌನ್ಗೆ ಇಟ್ಕೋತಾ ಇದ್ದೀನಿ ಹಾರ್ಮೋಲ್ನ. ಸೊ ಇವಾಗ ನೆಕ್ ತೊಗೋತಾ ಇದ್ದೀನಿ ಬ್ಲೌಸ್ನ ಫ್ರಂಟ್ ಪಾರ್ಟ್ ನೆಕ್ಕು. ಸೊ 6 ಇಂಚಸ್ ತೊಗೊಂಡು ಮೇಲ್ಗಡೆ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸ್ಟಿಚಿಂಗ್ ಆದಮೇಲೆ ಕರೆಕ್ಟಾಗಿ ಆಗುತ್ತೆ ಅಂತ ಇವಾಗ ಇಲ್ಲೊಂದು ತೊಗೊಂಡು ನಮ್ಗೆ ಎನಿ ಶೇಪ್ ಯಾವ ಶೇಪ್ ಬೇಕೋ ಅದನ್ನು ಮಾರ್ಕ್ ಮಾಡ್ಕೋಬೋದು. ನಾನಿಲ್ಲಿ ಸಿಂಪಲಾಗಿ ಒಂದು ಶೇಪ್ ಕೊಟ್ಟಿದ್ದೀನಿ, ಇನ್ನು ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ನೀವು ಬೇಕು ಅಂದರೆ ಬೇರೆ ಶೇಪ್ ಕೂಡ ಟ್ರೈ ಮಾಡ್ಬೋದು, ಅದು ಕಸ್ಟಮರ್ಸ್ ಆಪ್ಷನಾಗಿ ಕೂಡ ಆಗಿರುತ್ತೆ. ಹಾಗೆ ಹಾಫ್ ಇಂಚು ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂತ ಕ್ರಾಸಾಗಿ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ನಾವು ಚೆಸ್ಟ್ 8.5 ಏನು ತೊಗೊಂಡಿದ್ವಿ ಸೇಮ್ 8.5 ತೊಗೋತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚಷ್ಟು ಒಳಗಡೆ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕಾಣಿಸ್ತಾ ಇರ್ಬೋದು ಹಾಫ್ ಅಲ್ಲಿಂದ ಶೋಲ್ಡರ್ ಲೈನ್ ತೊಗೊಳ್ತಾ ಇದ್ದೀನಿ ಒಳಗಡೆಗೆ. ಸೊ ಇಲ್ಲಿ ಲೈನ್ ತೊಗೊಂಡಿದ್ದಾದ ನಂತರ ನಾವು ಇಲ್ಲಿಂದ ಈ ಮಾರ್ಕಿಂದ ಹಾಫ್ ಇಂಚ್ ಒಳಗಡೆ ತೊಗೊಂಡು ನಾವು ಆರ್ಮೋಲ್ ರೌಂಡ್ ತೊಗೋಬೇಕಾಗುತ್ತೆ. Because ಇದು ನಾನು ಬೋಟ್ ನೆಕ್ ಕಟ್ ಮಾಡ್ತಾ ಇರೋದ್ರಿಂದ ನಾರ್ಮಲ್ ಬ್ಲೌಸ್ಗೆ ಈ ಥರ ಏನೂ ತೊಗೋಬೇಕಾಗಿಲ್ಲ, ಬೋಟ್ ನೆಕ್ ಆಗಿರೋದ್ರಿಂದ ಈ ಥರ ತೊಗೋಬೇಕಾಗುತ್ತೆ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ, ಬೋಟ್ ನೆಕ್ ಬ್ಲೌಸ್ಗಳಿಗೆ ಮಾತ್ರ ನಾವು ಈ ಥರ ಹಾಫ್ ಇಂಚ್ ಒಳಗಡೆ ತೊಗೋಬೇಕು. ನಾರ್ಮಲ್ ಬ್ಲೌಸ್ಗಳಿಗೆ ಏನಿಲ್ಲ, ಸ್ಟ್ರೈಟ್ ಏನಿರುತ್ತೆ ಅದನ್ನು ತೊಗೋಬೇಕು. ಹಾಗೆ ಇಲ್ಲಿ ಚೆಸ್ಟ್ ಪಾಯಿಂಟ್ ಅಂದರೆ ಮಿಡ್ ಪಾಯಿಂಟ್ ಏನು ಬರುತ್ತೆ ನಿಪ್ಪಲ್ ಪಾಯಿಂಟು ಅದು ತೊಗೋತಾ ಇದ್ದೀನಿ. 34 ಸೈಜ್ಗೆಲ್ಲ 10 ಇಂಚಸ್ ತನಕ ನಿಪ್ಪಲ್ ಪಾಯಿಂಟ್ ಬರುತ್ತೆ. ಸೊ ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಇದು ಏನು ಬ್ಲೌಸ್ನ ನಿಪ್ಪಲ್ ಪಾಯಿಂಟ್ ಆಗಿರೋದ್ರಿಂದ ಅಥವಾ ಮಿಡ್ ಚೆಸ್ಟ್ ಪಾಯಿಂಟ್ ಆಗಿರೋದ್ರಿಂದ ಸೊ ಕರೆಕ್ಟಾಗಿ ಲೆಂತ್ ಎಷ್ಟಿದೆ ಅದನ್ನು ಕೂಡ ಒಂದು ಸಾರಿ ಚೆಕ್ ಮಾಡಿಕೊಂಡು ಸೊ ಇನ್ನೊಂದು ಲೈನ್ ಹಾಕೋತಾ ಇದ್ದೀನಿ. ಸ್ವಲ್ಪ ಅಂದರೆ ಲೆಂತ್ ಇರಬೇಕು ಅನ್ನೋ ಕಾರಣಕ್ಕೆ ಈ ಮಿಡ್ ಪಾಯಿಂಟ್ ಏನಿದೆ ಆ ಮಿಡ್ ಪಾಯಿಂಟಿಂದ ನಾವು ಈ ಕಡೆ ಸೈಡಿಂದ 3 ಇಂಚಸ್ಗೆ ಕ್ಲೀನಾಗಿ ಮಾರ್ಕ್ ಮಾಡಿಕೊಂಡು ಆ ಮಿಡ್ ಪಾಯಿಂಟ್ ಸೇರಿದ ಹಾಗೇ ನಾನಿಲ್ಲಿ ಪ್ರಿನ್ಸಸ್ ಕಟ್ಗೆ ಡಾಟ್ಸ್ ಹಾಕೋತಾ ಇದ್ದೀನಿ. ಸೊ ಈ ಎರಡೂ ಲೈನ್ನ ಈ ಥರ ಕ್ರಾಸಾಗಿ ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. 2 ಇಂಚಸ್ಗೆ ಏನು ಅಗಲ ಬಿಟ್ಟು ನಾನು ಒಂದು ಮಾರ್ಕ್ ಮಾಡ್ಕೊಂಡಿದ್ದೆ ನೋಡಿ, 2 ಇಂಚಸ್ಗೆ ಏನು ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೆ ಅದರಿಂದ ಮೇಲ್ಗಡೆಗೆ ಮತ್ತೆ 2 ಇಂಚಸ್ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಈ ಮಾರ್ಕ್ ಮಾಡ್ಕೊಂಡಿದ್ದಾದ ನಂತರ ನಾವು ಈ ಥರ ಸ್ವಲ್ಪ ಕ್ರಾಸಾಗಿ ಮಾರ್ಕ್ ಮಾಡ್ಕೋಬೇಕು. ನೀವು ಬೇಕು ಅಂದರೆ ಈ ಥರ ಸ್ಕೇಲಲ್ಲಿ ಕೂಡ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ಇದು ಸೆಂಟರ್ ನಾನೊಂದು ಏನು ಲೈನ್ ಎಳ್ದಿದ್ದೀನಿ ಅದು ಆಪ್ಷನಲ್ಲು, ಸುಮ್ಮನೆ ಹಾಗೆ ಎಳೆದೆ ಅಷ್ಟೇ. ನೀವೇನಾದರೂ ಈ ಥರ ಪ್ರಿನ್ಸೆಸ್ ಕಟ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಡಾಟ್ ಹೇಗೆ ಬ್ಲೌಸಲ್ಲಿ ಡಾಟ್ ಹಿಡಿತೀರ ಅದೇ ಥರ ಇಟ್ಕೋಬೋದು. ಹಾಗೆ ಇಲ್ಲಿ ಕೂಡ ನಾವು ಸೆಂಟರಲ್ಲಿ ಒಂದು 2.5 ಇಂಚಸ್ಗೆ ಒಂದು ಇಲ್ಲೊಂದು ಕಾಜಾಪಟ್ಟಿ ಹುಕ್ಪಟ್ಟಿ ಡಾಟ್ ಕೂಡ ತೊಗೋಬೋದು. ಹಾಗೆ ಇಲ್ಲಿ ನಾವು ಮೇಲ್ಗಡೆ ನೋಡ್ತಾ ಇರ್ಬೋದು, ಈ ಸೈಡಲ್ಲೂ ಕೂಡ ಕ್ಲೀನಾಗಿ ಒಂದು ಕರೆಕ್ಟಾಗಿ ಸ್ಟ್ರೈಟಾಗಿ ಒಂದು ಲೈನ್ ತೊಗೊಂಡು ಕ್ಲೀನಾಗಿ ಒಂದು ಸ್ವಲ್ಪ ತೀರಾ ಅಲ್ಲ, ಒಂದು ಸ್ವಲ್ಪ ಬೆಂಡಾಗೋ ರೀತಿ ನಾವಿಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ರೀತಿ ಈ ಥರ ಬೆಂಡ್ ಇದ್ರೂ ಕಾಲು ಕಾಲು ಇಂಚಷ್ಟು ನಾವು ಮೇಲ್ಗಡೆ ಆರ್ಮೋಲ್ ಡಾಟ್ಸ್ ಹಿಡಿಬೇಕು. ಇದು ಮಾತ್ರ 2 ಇಂಚಸ್ ಅಗಲ ಇರೋ ಥರನೇ ನೋಡ್ಕೋಬೇಕು. ಹಾಗೆ ಆ ಕಾಲು ಇಂಚ್ಗೋಸ್ಕರ ಅಂದರೆ length, shoulder length, sorry chest ಲೆಂತಲ್ಲಿ 8.5 ಇರೋದನ್ನು 9 ಇಂಚಸ್ ಮಾಡ್ಕೋತೀನಿ. ಹಾಗೆ ಇಲ್ಲಿ ನಾನು ವೇಸ್ಟ್ನ ಕೌಂಟ್ ಮಾಡಬೇಕಾದ್ರೆ ಇಲ್ಲಿ 3 ಇಂಚಸ್ಸು ಮತ್ತು ಈ ಕಡೆ 3.5 ಇಂಚಸ್, 4.5 ಇಂಚಸ್ಸು, ಒಟ್ಟು 7.5 ಇಂಚಸ್ ನನಗೆ ಹಿಪ್ ವೇಸ್ಟ್ ಬೇಕಾಯಿತು. ಸೊ ಅಷ್ಟಕ್ಕೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ಡಾಟ್ ಪಾಯಿಂಟ್ ಏನಿದೆ ಅದನ್ನು ಬಿಟ್ಟು ನಾವು ಕ್ಲೀನಾಗಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಮಾರ್ಕಿಂಗ್ ಏನಿದೆ ಅದಕ್ಕೆ ಒಂದು ಲೈನ್ ಕೂಡ ಕ್ರಾಸ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಅರ್ಥ ಆಗಿದೆ ಅನ್ಕೋತೀನಿ, ತುಂಬ ಸಿಂಪಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದಕ್ಕೆ ನಾವು ಜಸ್ಟ್ ಒಂದು ಶೇಪ್ ಕೊಟ್ಕೋಬೇಕು. ನೀವು ಬೇಕು ಅಂತಂದರೆ ನೀವು ಏನಾದರೂ ಪಟ್ಟಿ ಪೀಸ್ ಅಟ್ಯಾಚ್ ಮಾಡ್ತೀವಿ ಬೆಲ್ಟ್ ಪೀಸ್ನ ಅಂತಂದರೆ ಅದನ್ನು ಕೂಡ ಬೇರೆ ರೀತಿ ಅಟ್ಯಾಚ್ ಮಾಡ್ಬೋದು. ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ತಿಳಿಸ್ಕೊಡ್ತೀನಿ ಬೇಕಾದರೆ. ಸೊ ಇವಾಗ ನಾವು ಎಷ್ಟಿದೆ ಅದನ್ನು ನೋಡ್ಕೊಂಡು ಇದಾದ ನಂತರ ಇಲ್ಲಿ ಯಾವುದೇ ಕಾರಣಕ್ಕೂ ನಮಗೆ ಏನು ಕ್ರಾಸ್ ಪಟ್ಟಿ ಹಾಕೋಕ್ಕೂ ಮುಂಚೆನೇ ನಾವು ಇದು ಲೈನ್ ಕಟ್ ಮಾಡಿರ್ತೀವಿ ಡಾಟ್ಸು, ಈ ಡಾಟ್ಸ್ನ ಸ್ಟಿಚ್ ಮಾಡಿದಾಗ ಎತ್ಕೊಳ್ಳುತ್ತೆ. ಅದು ಈಕ್ವಲಾಗಿ ಬರಲಿ ಅನ್ನೋ ಕಾರಣಕ್ಕೆ ಹಾಫ್ ಇಂಚ್ ಮೇಲ್ಗಡೆ ಮಾಡಿಕೊಂಡು ಸ್ಟಿಚ್ ಕಟ್ ಮಾಡ್ಕೋತೀನಿ. ಸೊ ಇದೇ ಥರ ಮಾಡ್ಕೋಬೇಕಾಗುತ್ತೆ. ಸೊ ಇನ್ನೇ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ನನ್ನ ನೆಕ್ ಪಾರ್ಟ್ ಏನಿದೆ ಅದನ್ನು ಕಟ್ ಮಾಡೋದಿಲ್ಲ, ಡೈರೆಕ್ಟ್ ಹೀಗೆ ಕಟ್ ಮಾಡ್ಕೋತೀನಿ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ನಾನು ಯಾವುದೇ ರೀತಿಯ ಕಟ್ ಮಾಡ್ತಾಯಿಲ್ಲ ಪ್ರಿನ್ಸಸ್ನ. ಸೊ ಕಟ್ ಮಾಡ್ದೇ ಪ್ರಿನ್ಸಸ್ನ ಹೇಗೆ ನಾವು ಸ್ಟಿಚ್ ಮಾಡ್ಕೋಬೋದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋನಲ್ಲಿ. ಸೊ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ತಪ್ಪದೆ ಮರಿಬೇಡಿ. ಸೊ ನಾನು ಇಲ್ಲಿ ಸ್ಲೀವ್ಸ್ನ ತೋರಿಸಿಲ್ಲ, ಏಕೆಂದರೆ ಸ್ಲೀವ್ಸ್ ಆಲ್ಮೋಸ್ಟ್ ಎಲ್ಲ ವೀಡಿಯೋಸಲ್ಲೂ ತೋರಿಸ್ತಾ ಇದ್ದೆ, ಆ ಒಂದು ಕಾರಣಕ್ಕೆ ಸ್ಲೀವ್ಸ್ನ ನಾನು ತೋರಿಸಿಲ್ಲ, ಜಸ್ಟ್ ಈ ಥರ ತೋರಿಸ್ಕೊಟ್ಟಿದ್ದೀನಿ. ನಾನು ಬ್ಯಾಕಲ್ಲೂ ಕೂಡ ನಾನು ಕಟ್ ಮಾಡ್ಕೊಂಡಿಲ್ಲ, ಅದನ್ನು ಕೂಡ ಕಟ್ ಮಾಡ್ಕೋತೀನಿ. ಅಂದರೆ ಹಾಫ್ ಇಂಚ್ ಮೇಲ್ಗಡೆ ಏನು ಕಟ್ ಮಾಡಿದ್ದೆ ಅದನ್ನು ಕಟ್ ಮಾಡಿರಲಿಲ್ಲ, ಆ ಕಾರಣ ಅದನ್ನು. ಸೊ ಈ ಥರದ್ದೆಲ್ಲ ಡಾಟ್ಸ್ ಪಾಯಿಂಟ್ಸ್ಗೆಲ್ಲ ಕ್ಲೀನಾಗಿ ಲಾಕ್ ಮಾಡೋ ನ್ಯಾಚ್ ಹಾಕೋಬೇಕು. ನ್ಯಾಚ್ ಹಾಕೊಳ್ಳಿಲ್ಲ ಅಂತಂದರೆ ಮೊದಲೇ ಹೇಳಿದ್ನಲ್ಲ, ಕನ್ಫ್ಯೂಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ವೇಸ್ಟ್ ಹತ್ರ ಇರ್ಬೋದು, ಚೆಸ್ಟ್ ಲೈನು ಪ್ರತಿಯೊಂದನ್ನು ಕೂಡ ಡಾಟ್ಸ್ ಹಾಕ್ಕೊಂಡು ಈ ಥರ ಕ್ಲೀನಾಗಿ ಮಾರ್ಕ್ ಮಾಡ್ಕೋಬೇಕು. ನಾವೇನಾದರೂ ಈ ಥರ ಪ್ರಿನ್ಸಸ್ ಕಟ್ ಮಾರ್ಕ್ ಮಾಡ್ಕೊಳ್ಳೋಕೆ ಬರಲಿಲ್ಲ ಅಂದರೆ ಮಧ್ಯೆ ಒಂದು ಲೈನ್ ಹಾಕಿದ್ದೀನಲ್ಲ, ಅದು ನೋಡಿಕೊಂಡು ಕ್ಲೀನಾಗಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಸ್ಟ್ರೈಟ್ ಬರುತ್ತೆ ಸ್ಟಿಚ್ ಹಾಕಿದಾಗ. ಅದಕ್ಕೆ ನಾನು ಹಾಫ್ ಇಂಚ್ ಮೇಲ್ಗಡೆ ಕಟ್ ಮಾಡ್ಕೊಂಡಿರೋದು ಇಲ್ಲಿ ಕಾಣಿಸ್ತಾ ಇದೆ ಅನ್ಕೋತೀನಿ. ಇದೇ ಥರ ಬ್ಯಾಕಲ್ಲೂ ಹಾಫ್ ಇಂಚ್ ಮೇಲ್ಗಡೆ ಕಟ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ತಪ್ಪದೆ ಲೈಕ್ ಮಾಡಿ. So thank you so much. Bye. Next ವಿಡಿಯೋದಲ್ಲಿ ಸಿಗೋಣ.